ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ನಾವು ಎಲ್ಲೇ ಹೊರಗಡೆ ಹೋಗಬೇಕಾದ್ರೂ ಕೂಡ ನಮ್ಮ ಕೈಯಲ್ಲಿ ಕೆಲವೊಂದು ವಸ್ತುಗಳು ಪರ್ಸಲ್ಲಾಗಲಿ ಇಲ್ಲ ನಿಮ್ಮ ಜೊತೆಯಲ್ಲಿ ಇಟ್ಕೊಳ್ಳೋದು ತುಂಬ ಉತ್ತಮ. ಅದು ಏನಕ್ಕೆ, ಯಾವ್ಯಾವ ವಿಷಯಕ್ಕೆ ಅದು ಪ್ರಯೋಜನಕ್ಕೆ ಬರುತ್ತೆ ಅನ್ನುವಂಥದ್ದನ್ನು ಈ ವಿಡಿಯೋ ಎಂಡ್ವರೆಗೂ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಸ್ಕಿಪ್ ಮಾಡಿದ್ರೆ ನೋಡಿ, ಯಾವುದೇ ರೀತಿಯಾದಂಥ ಡೌಟ್ಗಳು ಬರೋದಿಲ್ಲ. ಇನ್ನು ಈ ವಿಡಿಯೋ ನಿಮ್ಮರಿಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇನ್ನು ವಿಡಿಯೋಗೆ ಹೋಗೋಣ. ಏನಕ್ಕೆ ನಾನು ಈ ವಸ್ತುಗಳನ್ನು ನಿಮ್ಮ ಪರ್ಸಲ್ಲಿ ಇಲ್ಲ ಕೈಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದು ಮನುಷ್ಯನೂ ಕೂಡ ಒಂದು ಔರಾ ಅಂತ ನಮ್ಮ ಸುತ್ತಲೂ ಇರುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಆದರೆ ಅದೇನು ಹೇಳ್ತೀವಿ ನಾವು, ಒಂದು ಲೇಯರ್, ನಮ್ಮನ್ನು ಪ್ರೊಟೆಕ್ಟ್ ಮಾಡುವಂಥ ಒಂದು ಲೇಯರ್ ಅಂತಲೇ ಹೇಳ್ಬೋದು. ಅದು ಹಲವಾರು ಕಲರಲ್ಲಿರುತ್ತೆ, ಆದರೆ ನಮ್ಮ ಕಣ್ಣಲ್ಲಿ ನಮಗೆ ಕಾಣಿಸಲ್ಲ. ಪ್ರತಿಯೊಂದು ಸರಿ ಈಗ ಫಾರ್ ಎಕ್ಸಾಂಪಲ್ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ಕೊಳ್ಳಿ, ನೀವು ಯಾವುದೇ ರೀತಿ ದುಃಖ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿರೋ ಇಲ್ಲ ಖುಷಿಯಿಂದ ದೇವಸ್ಥಾನಕ್ಕೆ ಹೋಗ್ತಿರೋ, ಆದರೆ ದೇವಸ್ಥಾನಕ್ಕೆ ಅಂತ ಹೋದಾಗ ಅಲ್ಲಿರುವಂಥ ಪಾಸಿಟಿವ್ ಎನರ್ಜಿ ಏನಿರುತ್ತೆ ಅದು ನಿಮ್ಮ ಔರಾಗೆ ಕನೆಕ್ಟ್ ಆಗುತ್ತೆ, ಅಂದರೆ ಅದು ಅಟ್ರ್ಯಾಕ್ಟ್ ಆಗುತ್ತೆ. ಹಾಗೆ ನೀವು ಬೇರೆ ಯಾರಾದರೂ ಹತ್ರ ಮಾತಾಡ್ತೀರಾ, ಇಲ್ಲ ನಿಮ್ಮ ಪಾಸಿಟಿವ್ ನಿಮ್ಮ ಏಳಿಗೆ ಬಗ್ಗೆ ಯಾರ ಹತ್ರ ಅದು ಹೇಳ್ಕೊಳ್ಬೇಕಾದ್ರೆ ಅವರಿಗೆ ನಿಮ್ಮ ಮೇಲೆ ಆಗುವಂಥ ಜಲಸ್ ಏನಿದೆ ಅದು ಎದುರುಗಡೆ ನಿಂತ್ಕೊಂಡಾಗ ನಿಮಗೆ ಕನೆಕ್ಟ್ ಆಗುತ್ತೆ, ನೆಗೆಟಿವ್ ಆಗಿ ಕನೆಕ್ಟ್ ಆಗುತ್ತೆ. ಯಾವ ರೀತಿ ನಿಮ್ಮ ಔರಾಗೆ ಅದು ಎಗೇನ್ ಕನೆಕ್ಟ್ ಆಗುತ್ತೆ. ಹಾಗಾಗಿ ಈ ಒಂದು ಆರಾ ಅಂತ ಏನಿದೆ ನಮ್ಮ ಬಾಡಿ ಸುತ್ತಲೂ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತಿರುವಂಥ ಆರಾ ಏನಿದೆ, ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ ಅದಕ್ಕೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಲೈಫಲ್ಲಿ ಅದು ಬೇರೆ ರೀತಿಯಾದಂಥ ಪರಿಣಾಮ ಬರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಮ್ಮ ನಾನು ಹೇಳ್ದಾಗೆ ದೇಹದಲ್ಲಿ ನಮಗೆ ಸೆವೆನ್ ಚಕ್ರಾಸ್ ಅಂತ ಏನಿದೆ ಅದು ಅದರಲ್ಲಿ ಯಾವುದಾದ್ರೂ ಒಂದು ಚಕ್ರ ಎಫೆಕ್ಟ್ ಆದರೂ ಕೂಡ, ಅಂದರೆ ನಾವು ಹೇಳೋ ಥರ ರೈನ್ಬೋ ಕಲರ್ಸ್ ಥರ ಕಲರಲ್ಲಿ ಕಲರ್ ಕಲರ್ ಆಗಿರುತ್ತೆ, ಅದು ಒಂದಕ್ಕೆ ಎಫೆಕ್ಟ್ ಆದರೂ ಕೂಡ ನಮ್ಮ ಲೈಫಲ್ಲಿ ಎಫೆಕ್ಟ್ ಆಗುತ್ತೆ. ಸೊ ನಾವು ನೆಗೆಟಿವ್ ಆಗಿರುವಂಥ ಏನೇ ಒಂದು ಅದು ಒಬ್ಬರು ನಮ್ಮನ್ನು ಮಾತಾಡೋದ್ರಿಂದ ಇರ್ಬೋದು, ಇಲ್ಲ ಯಾರಾದರೂ ನಮಗೇನಾದ್ರು ಕೆಟ್ಟದಾಗಿ ಮಾಡಿಸುವಂಥದ್ದು ಇರಬಹುದು, ಇಲ್ಲ ಯಾವುದಾದ್ರೂ ನೀವು ಹೊರಗಡೆ ಹೋಗಬೇಕಾದ್ರೆ ಆ ನಡೆಯುವಂಥ ಸಿಟ್ಯುವೇಷನ್ಗೆ ರಿಲೇಟೆಡ್ ಆಗಿರುವಂಥ ನೆಗೆಟಿವಿಟಿ ಇರಬಹುದು, ಇದೆಲ್ಲ ನಮ್ಮ ಮೇಲೆ ಪರಿಣಾಮ ಬೀಳುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನಾವೇನೇ ತಪ್ಪು ಮಾಡಿಲ್ಲ ಅಂದರೂ ಕೂಡ, ನಾವೇನು ನಮಗೆ ಲೈಫಲ್ಲಿ ಚೆನ್ನಾಗಿರಬೇಕಾಗಿರುವಂಥ ಸಿಚುವೇಷನ್ ಇದ್ದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ನಮಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥದ್ದು, ಇಲ್ಲ ಬೇರೆ ರೀತಿಯಲ್ಲಿ ಪರಿಣಾಮ ಆಗುವಂಥ ಇದೆಲ್ಲ ಬಂದಾಗ ನಮಗೇನನ್ಸುತ್ತೆ, ನಾನು ಚೆನ್ನಾಗೇ ಇದ್ದೆ, ಇಲ್ಲ ನಾನು ಆರಾಮಾಗಿದ್ದೆ, ಈ ರೀತಿ ಆಗುವಂಥ ಚಾನ್ಸಸ್ಸೇ ಇರಲಿಲ್ಲ, ಆದರೆ ಸಡನ್ನಾಗಿ ಈಗ ಆಗೋಯ್ತು ಅನ್ನುವಂಥ ಮನಸ್ಥಿತಿ ಯಾವಾಗ ಬರುತ್ತೆ ಅಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದಿರೋ ಹೊರಗಡೆಯಿಂದ ನಾವು ತೊಗೊಂಡು ಬರುವಂಥ ನೆಗೆಟಿವಿಟಿ, ಹಾಗೆ ನಮ್ಮ ಬಾಡಿಗೆ ಎಫೆಕ್ಟ್ ಆಗುವಂಥ ನೆಗೆಟಿವಿಟಿ ಏನಿದೆ ಅದು ನಮ್ಮ ಜೀವನಕ್ಕೆ ಪರಿಣಾಮ ಬೀರುತ್ತೆ. ಅದು ಯಾವುದಾದ್ರೂ ಒಂದು ರೀತಿಯಲ್ಲಿ, ಅದು ಮನಿ ರಿಲೇಟೆಡ್ ಇರ್ಬೋದು, ಯಾವ ಚಕ್ರ ಎಫೆಕ್ಟ್ ಆಗ್ತಿದೆ ಅದ್ರ ಅದೇ ರೀತಿಯಾದ ಹಾಗೆ ನಮ್ಮ ಲೈಫಲ್ಲಿ ನಡೀತಾ ಹೋಗುತ್ತೆ. ಸೊ ಹಾಗಾಗಿ ಅದನ್ನು ಪ್ರೊಟೆಕ್ಟ್ ಮಾಡುವಂಥ ಒಂದು ಸಣ್ಣ ಪ ಪರಿಹಾರ ಇದು. ಯಾವ ವಸ್ತುಗಳನ್ನು ನೀವು ಕ್ಯಾರಿ ಕ್ಯಾರಿ ಮಾಡಿದಾಗ ನಿಮಗೆ ಅದು ಪ್ರೊಟೆಕ್ಟ್ ಆಗುತ್ತೆ ಅನ್ನುವಂಥದ್ದನ್ನು ನಾವು ಇವತ್ತು ನೋಡ್ತಾ ಇರುವಂಥದ್ದು. ಮೊದಲನೇದಾಗಿ ನೀವು ಯಾವುದೇ ಒಂದು ದುಡ್ಡಿಗೆ ಸಂಬಂಧಪಟ್ಟಿದ್ದಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಬಿಸ್ನೆಸ್ ಬಿಸ್ನೆಸ್ ರಿಲೇಟೆಡ್ ಏನಕ್ಕಾದರೂ ಹೊರಗಡೆ ಹೋಗ್ತಿದ್ದೀರಾ ಅಂದ್ಕೊಳ್ಳಿ. ಅಂದರೆ ಏನೇ ಇರ್ಬೋದು, ನಿಮಗೆ ಮನಿ ರಿಲೇಟೆಡ್ ಅಂತ ಅನಿಸುತ್ತೆ, ಇಲ್ಲ ಯಾರಾದರೂ ದುಡ್ಡು ಕೊಡ್ತೀನಿ ನಿಮಗೆ ಅಂತ ಹೇಳಿ ನೀವು ಹೊರಗಡೆ ಹೋಗ್ತಿರ್ಬೋದು, ಇಲ್ಲ ಏನಾದರೂ ಒಂದು ದುಡ್ಡಿಗೆ ಸಂಬಂಧಪಟ್ಟಿದ್ದು ಏನೇ ಒಂದು ವಿಷಯಕ್ಕೋಸ್ಕರ ಮನಿ ಅನ್ನೋದು ನಿಮಗೆ ಅಲ್ಲಿ ಕನೆಕ್ಟ್ ಆಗ್ತಿದೆ ಅಂದರೆ ನೀವು ಹೊರಗಡೆ ಹೋಗುವಂಥ ಸಮಯದಲ್ಲಿ ಒಂದು ಒಣಗಿದ ಅರಿಶಿನ ಬರುತ್ತಲ್ಲ, ಅದು ಕೊಂಬು ಏನಂತೀರ ನಾವು, ಅದನ್ನು ನೀವು ಬ್ಯಾಗಲ್ಲಿ ಇಲ್ಲ ನಿಮ್ಮ ಪರ್ಸಲ್ಲಿ ಇಲ್ಲ ನಿಮ್ಮ ಕೈಯಲ್ಲಿ ಈ ರೀತಿ ಹೆಂಗೆ ನಿಮಗೆ ಕ್ಯಾರಿ ಮಾಡೋಕ್ಕಾಗುತ್ತೋ ಅದನ್ನು ಕ್ಯಾರಿ ಮಾಡಿ. ನೆಗೆಟಿವಿಟಿ ಅವಾಯ್ಡ್ ಆಗುತ್ತೆ. ಹಾಗೆ ಏನು ನೀವು ಅಂದ್ಕೊಂಡು ಹೋಗ್ತಿದ್ದೀರಾ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಕೂಡ ಆಗುತ್ತೆ. ಹಾಗೆ ಅರ್ಶಿನ ಅಂತ ನಾವು ಹೇಳಬೇಕಾದ್ರೆ ಗುರುವಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಇದು ನೀವು ಏನಕ್ಕೋಸ್ಕರ ಹೊರಟಿದ್ದೀರಾ ಅದನ್ನು ಪಾಸಿಟಿವ್ ಆಗಿ ರಿಸಲ್ಟ್ ಬರುವಂಥ ರೀತಿಯಲ್ಲಿ ಅದು ಕನ್ವರ್ಟ್ ಮಾಡುತ್ತೆ. ಹಾಗಾಗಿ ನೀವು ಇದನ್ನು ಕ್ಯಾರಿ ಮಾಡ್ಕೋಬೋದು. ಹಾಗೆ ಇನ್ನು ನೀವು ಹೊರಗಡೆ ಹೋಗ್ಬೇಕಾದ್ರೆ ಪ್ರತಿ ಸರಿ ಈಗ ಜಾಬ್ಗೆ ಇರ್ಬೋದು, ಇಲ್ಲ ಏನಾದರೂ ಒಂದು ವಿಷಯಕ್ಕೆ ನೀವು ಪ್ರತಿದಿನ ಹೊರಗಡೆ ಹೋಗೋರು ಇರ್ಬೋದು, ಇಲ್ಲ ಏನೇ ಒಂದು ವಿಷಯಕ್ಕೆ ಸಂಬಂಧಪಟ್ಟು ನೀವು ಹೊರಗಡೆ ಹೋಗಬೇಕಾದ್ರೆ ಹಣೆ ಮೇಲೆ ಕುಂಕುಮವನ್ನು ಇಟ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ತುಂಬ ಒಳ್ಳೆ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಹಾಗೆ ನೆಗೆಟಿವಿಟಿ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಲ್ಲ. ಹಾಗಾಗಿ ಕುಂಕುಮ ಹಣೆ ಮೇಲೆ ಇಟ್ಕೊಂಡು ಹೋಗೋದು, ಅದು ಯಾರೇ ಆಗಲಿ, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಅದು ಅಭ್ಯಾಸ ಮಾಡ್ಕೊಳ್ಳೋದು, ಪ್ರತಿದಿನ ಇಟ್ಕೊಂಡು ಹೋಗೋದು ತುಂಬ ಒಳ್ಳೆಯದಂತ ಹೇಳ್ತೀನಿ. ಹಾಗೆ ನಿಮಗೆ ಏನಾದರೂ ಒಂದು ಒಂದು ಟೆನ್ಷನ್ ಆ ಥರ ಏನಾದರೂ ಇದ್ದರೂ ಕೂಡ ಇದು ಅವಾಯ್ಡ್ ಮಾಡುತ್ತೆ. ಇನ್ನು ನೆಕ್ಸ್ಟು ನಾನು ಹೇಳುವಂಥದ್ದು, ಈ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕಿರ್ಬೋದು, ಇಲ್ಲ ಯಾರನ್ನಾದರೂ ಮೀಟ್ ಮಾಡೋಕ್ಕೆ ಹೋಗೋದು, ಏನೋ ಒಂದು ವಿಷಯಕ್ಕೋಸ್ಕರ ನೀವು ಹೊರಗಡೆ ಹೋಗ್ಬೇಕಾದ್ರೆ ನಿಮಗೆ ಭಯ ಅನ್ನೋದು ಕಾಡ್ತಿದೆ ಅಂದ್ಕೊಳ್ಳಿ. ಅಂದರೆ ಏನು ಆ ವಿಷಯ ಏನು ಬೇಕಾದ್ರೂ ಇರ್ಬೋದು, ಅದು ನಿಮಗೆ ಗೊತ್ತಿರುತ್ತೆ. ಆದರೆ ನಿಮಗೆಲ್ಲೋ ಒಂದು ಕಡೆ ನನಗೆ ಭಯ ಆಗ್ತಿದೆ ಹೋಗಬೇಕಾದ್ರೆ ಅನ್ನುವಂಥದ್ದು ಇರ್ಬೋದು. ಇಲ್ಲ ಕೆಲವೊಂದು ಸಾರಿ ನಮಗೆ ಗೊತ್ತಿಲ್ದಿರಾನೇ ನಮಗೆ ಭಯ ಆಗೋದು, ನಮಗೆ ಗೊತ್ತಿಲ್ದಿರಾನೇ ನಮಗೆ ದುಃಖ ಆಗೋದು, ಈ ರೀತಿ ನಮ್ಮ ಬಾಡಿ ರಿಯಾಕ್ಟ್ ಮಾಡುತ್ತೆ. ಆ ರೀತಿ ನಿಮಗೆ ಆಗ್ತಿದ್ರೂ ಕೂಡ ಒಂದು ಒಂಬತ್ತು ಮೆಣಸು, ಒಣಮೆಣಸು ಏನಿದೆ ಕಾಳು, ಆ ಮೆಣಸನ್ನು ನೀವು ಒಂಬತ್ತು ಕಾಳನ್ನು ನೀವು ಎತ್ಕೊಂಡು ನಿಮ್ಮ ಪರ್ಸಲ್ಲಿ ಇಲ್ಲಾಂದರೆ ಒಂದು ಸಣ್ಣ ಬಟ್ಟೆಯಲ್ಲಿ, ಪೇಪರಲ್ಲೋ ಏನರಲ್ಲಾದರೂ ಸುತ್ತಿ ನಿಮ್ಮ ಪರ್ಸಲ್ಲಿ ಇಡೋದು ಕೂಡ ತುಂಬ ಉತ್ತಮ ಅಂತ ಹೇಳ್ತೀನಿ. ಅದು ನಿಮ್ಮ ಜೋಬಲ್ಲಿ ಇಡೋಕ್ಕಾಗುತ್ತೆ ಅಂದರೆ ಜೋಬಲ್ಲಿ ಇಟ್ಕೋಬೋದು, ಇಲ್ಲ ನಿಮಗೆ ಬ್ಯಾಗ್ ಇದೆ ಪರ್ಸ್ ಇದೆ ಅನ್ನೋದಾದರೆ ನೀವು ಅಲ್ಲಿ ಇಟ್ಕೊಂಡು ನಿಮ್ಮ ಕೈಯಲ್ಲಿರಬೇಕು ಅದು, ನೀವು ಕ್ಯಾರಿ ಮಾಡುವಂಥ ಬ್ಯಾಗಲ್ಲಿ ಇದನ್ನು ನೀವು ಇಟ್ಕೋಬೇಕಾಗುತ್ತೆ. ಈ ರೀತಿ ಮಾಡಿದಾಗ ಭಯ ಆಗಲಿ ನಿಮಗೆ, ಇಲ್ಲ ಆ ಸಿಚುವೇಶನ್ನ ಫೇಸ್ ಮಾಡೋ ಅಂಥ ಒಂದು ಕೆಪಾಸಿಟಿ ಏನಿದೆ ಅದು ಇನ್ಕ್ರೀಸ್ ಆಗುತ್ತೆ. ಹಾಗೆ ನಿಮಗೆ ಏನು ಪ್ರಾಬ್ಲಮ್ ಇಲ್ದಿರೋ ರೀತಿಯಲ್ಲಿ ಆ ಸಿಚುವೇಶನ್ ಸಾಲ್ವ್ ಆಗಿ ನಿಮಗೆ ಪ್ರಾಬ್ ಇದಾಗುತ್ತೆ, ಅಂದರೆ ಹ್ಯಾಪಿ ಆಗುತ್ತೆ. ಆ ರೀತಿ ಒಂದು ಸಿಚುವೇಷನಲ್ಲಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಈ ವಸ್ತುಗಳನ್ನು ನೀವು ಏನಕ್ಕೆ ಕ್ಯಾರಿ ಮಾಡಬೇಕು, ಯಾವ ರೀತಿ ಇದು ನಿಮಗೆ ಎಫೆಕ್ಟ್ ಕೊಡುತ್ತೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೀನಿ. ಹಾಗಾಗಿ ಏನೇ ಒಂದು ಪ್ರಾಬ್ಲಮ್ಸ್ ಬಂದರೂ ಕೂಡ ಈ ರೀತಿ ಕ್ಯಾರಿ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ಪ್ರತಿಯೊಂದು ವಸ್ತುವಲ್ಲೂ ಕೂಡ ಅದರದ್ದೇ ಆಗಿರುವಂಥ ಪವರ್ ಇರುತ್ತೆ, ಅದು ನಮ್ಮನ್ನು ಕಾಪಾಡಿಕೊಳ್ಳುತ್ತೆ, ಆ ಸಿಚುವೇಷನ್ಗೆ ನಮ್ಮನ್ನು ಕಾಪಾಡಿಕೊಳ್ಳುತ್ತೆ. ಹಾಗಾಗಿ ಅರ್ಶಿನ ನಾನು ಹೇಳಿದಾಗೆ ಅರ್ಶಿಣದ ಕೊಂಪಲ್ಲಿ ತುಂಬ ಪಾಸಿಟಿವಿಟಿ ಇರುತ್ತೆ. ನಮಗೆ ಗೊತ್ತು ಅದು ಯಾವ್ಯಾವ ವಿಷಯಗಳಲ್ಲಿ ನಾವು ಅದನ್ನು ಯೂಸ್ ಮಾಡ್ತೀವಿ ಅನ್ನೋಂಥದ್ದು. ಕೆಲವರು ಅದನ್ನೇ ಕತ್ತಲ್ಲಿ ಕಟ್ಟಿರ್ತಾರೆ, ಅದು ತಾಲಿ ಅಂತ ಆದರೂ ಆಗಿರ್ಬೋದು, ಕೆಲವರು ಬೇರೆ ರೀತಿಯಲ್ಲಿ ಕೂಡ ಅದನ್ನು ಕಟ್ಟಿರ್ತಾರೆ. ಅದು ಏನು ಎಷ್ಟೋ ರೀತಿಯಲ್ಲಿ ಅದು ಪಾಸಿಟಿವ್ ಆಗಿರುವಂಥ ರಿಸಲ್ಟು ತಂದುಕೊಡುತ್ತೆ ನಮ್ಗೆ ಲೈಫಲ್ಲಿ. ಹಾಗಾಗಿ ಇದನ್ನು ನಿಮ್ಮ ಕೈಯಲ್ಲಿ ಕ್ಯಾರಿ ಮಾಡೋದು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಇದನ್ನು ಫಾಲೋ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.